ನಾನು ಸೌಮ್ಯ ಸತೀಶ್, ತಿಪಟೂರು. ಹಿರಿಯವರಿಗೆ ಸಂಸ್ಕಾರ ಸಂಸ್ಕೃತಿಯಿಂದ ಗೌರವಿಸಿದ್ದಲ್ಲಿ ವೃದ್ಧಾಶ್ರಮದ ಅವಶ್ಯಕತೆವಿರುವುದಿಲ್ಲ: ಉದಯ್ ಕೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ವಲಯದ ಹೊನ್ನವಳ್ಳಿ ಕಾರ್ಯಕ್ಷೇತ್ರದ ಶ್ರೀ ಬಿದಿರಾಂಬಿಕಾ ಮತ್ತು ಶ್ರೀ ಕಾಳಿಕಾಂಬ ದೇವಿ ತಂಡದ ದಶಮಾನೋತ್ಸವ ಕಾರ್ಯಕ್ರಮವನ್ನು ತಿಪಟೂರಿನ ಶ್ರೀ ಶಾರದಾ ದೇವಿ ಚಾರಿಟಬಲ್ ಟ್ರಸ್ಟ್ನ ಹಿರಿಯರ ಮನೆ ವೃದ್ಧಾಶ್ರಮದ ಬಂಧುಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಯೋಜನಾ ಅಧಿಕಾರಿಯಾದ ಉದಯ್ ಕೆ ಮಾಹಿತಿ ನೀಡುತ್ತಾ, ಇತ್ತೀಚಿನ ದಿನಗಳಲ್ಲಿ ಮನೆ ಮತ್ತು ಮನಸ್ಸುಗಳಲ್ಲಿ ಸಂಸ್ಕೃತಿ ಮತ್ತು ಸಂಸ್ಕಾರಗಳು ಇಲ್ಲದೆ ಇರುವುದರಿಂದ ವೃದ್ಧಾಶ್ರಮಗಳು ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ನಮ್ಮ ಜನುಮದಾತರು, ನಮ್ಮ ಹಿರಿಯವರನ್ನು ಗೌರವಯುತವಾಗಿ ನಡೆದುಕೊಳ್ಳಲು ಇತ್ತೀಚಿನ ಯುವ ಪೀಳಿಗೆಯ ಜನರು ಅಸಡ್ಡೆ ತೋರಿಸುವುದರಿಂದ ವೃದ್ಧಾಶ್ರಮಗಳು ಅನಿವಾರ್ಯ ಕಾರಣಗಳಿಂದ ತಲೆ ಎತ್ತುತ್ತಿವೆ. ಅದರಲ್ಲೂ ಈ ಶಾರದಾ ದೇವಿ ಚಾರಿಟಬಲ್ ಟ್ರಸ್ಟ್ ಹಿರಿಯರ ಮನೆಯಲ್ಲಿ ಶುಚಿತ್ವ, ಶಿಸ್ತು, ಸಕಲ ಸೌಲಭ್ಯ ಕಾಳಜಿ ತೋರಿಸುತ್ತಿರುವುದು ಮಾದರಿ ವೃದ್ಧಾಶ್ರಮವಾಗಿದೆ ಎಂದು ಶ್ಲಾಘಿಸಿದರು. ಮುಂದಿನ ದಿನಗಳಲ್ಲಿ ಹಳ್ಳಿ ಮತ್ತು ನಗರಗಳಲ್ಲಿ ಈಗಿನ ಮಕ್ಕಳಲ್ಲಿ ಗುರು ಹಿರಿಯರಿಗೆ ಗೌರವ ಕೊಡುವುದು, ಮನೆಯ ಸಂಸ್ಕೃತಿ ಸಂಸ್ಕಾರವನ್ನು ಮೂಡಿಸುವಲ್ಲಿ ನಾವು ಸಫಲರಾಗಬೇಕಾದ ಅನಿವಾರ್ಯತೆ ಇದೆ. ಹಿಂದಿನ ಕಾಲದ ಅವಿಭಕ್ತ ಕುಟುಂಬದಲ್ಲಿ ಇದ್ದ ಸಂಸ್ಕೃತಿ ಸಂಸ್ಕಾರ ಮರುಕಳಿಸದಿದ್ದಲ್ಲಿ ಮಾತ್ರ ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗುವುದು ಎಂದು ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ರಾಮಣ್ಣ ಶುಭ ಹಾರೈಸಿದರು ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಸರ್ಕಾರಿ ಗಂಗಾಧರ್, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯು ಸಮಾಜಮುಖಿ ಕಾರ್ಯಕ್ರಮ ಮಾಡುವುದರ ಜೊತೆಗೆ ಹಿರಿಯ ಬಂಧುಗಳನ್ನು ಗೌರವಿಸುವ ಕೆಲಸ ಮಾಡುವುದು ಮಾದರಿ ಕೆಲಸವೆಂದು ಹಾಗೂ ಶ್ರೀ ಕ್ಷೇತ್ರದ ಪರಮಪೂಜ್ಯ ವೀರೇಂದ್ರ ಹೆಗಡೆಯವರು ಸಮಾಜದ ನೊಂದ ಕುಟುಂಬಗಳಿಗೆ wheelchair, walking stick, water bed, U shape walker ಉಚಿತವಾಗಿ ನೀಡುವುದರ ಜೊತೆಗೆ ವೃತ್ತಿಪರ ಕೋರ್ಸು ಮಾಡುವ ಪಾಲುದಾರ ಬಂಧುಗಳ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡುತ್ತಿರುವುದು ಹಾಗೂ ದುಶ್ಚಟ ದುರಭ್ಯಾಸ ವಿರುದ್ಧವಾಗಿ ಮದ್ಯವರ್ಜನ ಶಿಬಿರ ನಡೆಸಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡುವಲ್ಲಿ ಪೂಜ್ಯರ ಪಾತ್ರ ಅವಿಸ್ಮರಣೀಯ ಎಂದರು. ಈ ಸಂದರ್ಭದಲ್ಲಿ ಹಾಸನ ವಿಶ್ವವಿದ್ಯಾನಿಲಯದ ಹೇಮಾ ಗಂಗೋತ್ರಿ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಚಾರಿಟಬಲ್ ಟ್ರಸ್ಟ್ ಸದಸ್ಯರು ಚಿರಂತ್ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೊನ್ನವಳ್ಳಿ ವಲಯದ ಮೇಲ್ವಿಚಾರಕರಾದ ಪರಶಿವಮೂರ್ತಿ ಎಎಂ, ಸೇವಾ ಪ್ರತಿನಿಧಿ ದಯಾಮಣಿ ಹಾಗೂ ಕಾಳಮ್ಮ ದೇವಿ ಹಾಗೂ ಬಿದಿರಾಂಬಿಕಾ ಸಂಘದ ಎಲ್ಲ ಸದಸ್ಯರು ಹಾಗೂ ಹಿರಿಯರ ಮನೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪರಮೇಶ್ವರಿ ಹತಭಾಗ್ಯ ಸೀತೆ ಶ್ರೀ ಪಾರ್ವತಿ.
ಪಾರಿಜಾತ ಸರ್ವಮಂಗಳ ಸರ್ವಶಾಂತಿ ದಾತ ದಾತ ಪ್ರೇಮ ಪೂಜಿತ ಸಮಾಧಾನ ವೇದವೆಲ್ಲ ಕೋಮಲಾಂಗಿ ನಿನ್ನದಗೆ ಕರ್ಮ ಭೂಮಿಯೇ ಕಾಂತೆ, ಕರ್ಮ ಭೂಮಿಯೇ ಕಾಂತೆ.
ಹಾಂ ಸರ್.
ಬನ್ನಿ ಸರ್ಕಾರ ಹುಡುಗರು ಬಂದ್ರ?
ಹೊಸದಾಗಿ ಒಬ್ಬರೇ.